ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ಭ್ರಷ್ಟಾಚಾರ ಮಿತಿ ಮೀರಿದೆ, ಪೌರಕಾರ್ಮಿಕರಿಗೆ ಅನ್ಯಾಯವಾಗಿದೆ, ಕಡತ ನಾಪತ್ತೆಯಾಗಿದೆ ಎಂದು ಕೆಲವು ಸದಸ್ಯರು ಶಾಮೀಲಾಗಿದ್ದಾರೆಂದು ಇಂದಿರಾಗಾಂಧಿ ಅಭಿಮಾನಿ ಸಂಘದ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಸದಸ್ಯ ಎಚ್.ಎನ್. ನಾಗರಾಜ್ ಗಂಭೀರ ಆರೋಪ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೌರಕಾರ್ಮಿಕರಿಗೆ ನಿವೇಶನ ಕೊಡುವ ವಿಚಾರ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಆದರೆ ಇತ್ತೀಚೆಗೆ ಅನುಮೋದನೆಗೊಂಡ ಕಡತವೇ ನಾಪತ್ತೆಯಾಗಿದೆ. ಆದರೆ ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿಲ್ಲ. ಇದರಲ್ಲಿ ಕೆಲವು ಸದಸ್ಯರು ಶಾಮೀಲಾಗಿದ್ದು ಭ್ರಷ್ಟಾಚಾರ ನಡೆಸಿದ್ದಾರೆಂದು ಗಂಭೀರ ಆರೋಪ ಮಾಡಿದರು. ಕಡತ ನಾಪತ್ತೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ವ್ಯಕ್ತಿಯನ್ನ ಮತ್ತೆ ಕೆಲಸಕ್ಕೆ ತೆಗೆದುಕೊಳ್ಳುವ ಬಗ್ಗೆ ತೆರೆಮರೆಯಲ್ಲಿ ಪ್ರಯತ್ನಗಳು ನಡೀತಾ ಇವೆ ಎಂದರು. ಪಂಚಾಯಿತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನಾಂಗದವರಿಗೆ ಸರಿಯಾದ ಸೌಲಭ್ಯ ದೊರಕ್ತಾ ಇಲ್ಲ. 17 ಲಕ್ಷ ಅನುದಾನವಿದ್ದರೂ ಕೇವಲ ಒಬ್ಬ ಫಲಾನುಭವಿಯನ್ನ ಆಯ್ಕೆ ಮಾಡಿದ್ದಾರೆಂದು ಆರೋಪಿಸಿದರು. ಪಟ್ಟಣದ ರಸ್ತೆಗಳೆಲ್ಲ ಗುಂಡಿ ಬಿದ್ದು ಹೋಗಿದೆ, ಅದನ್ನು ಮುಚ್ಚುವ ಕೆಲಸ ಮಾಡಿಲ್ಲ. ಖಾಸಗಿ ಬಸ್ ನಿಲ್ದಾಣ ಮತ್ತು ಮಾರುಕಟ್ಟೆ ಸಮೀಪ ಇರುವ ಶೌಚಾಲಯಗಳು ಗಬ್ಬೆದ್ದು ನಾರ್ತಾ ಇವೆ. ಅದನ್ನು ಸರಿಪಡಿಸುವ ಬದಲು ಆಗಾಗ ಬಣ್ಣ ಬಳಿಯುತ್ತಾರೆ, ಬಿಲ್ ಮಾಡ್ತಾ ಇರ್ತಾರೆ ಅಂತ ವ್ಯಂಗ್ಯವಾಡಿದರು.
ಇದಕ್ಕೆ ಯಾವುದೇ ಒಂದು ಅರ್ಜಿ ಕೊಡ್ಲಿಕ್ಕೂ ಹೆದರ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಪಟ್ಟಣ ಪಂಚಾಯತಿ ಕೊಟ್ಟಂತ ಅರ್ಜಿ ನಾಪತ್ತೆ ಆಗ್ಬಿಡ್ತದೆ ಅಂತೇಳಿ. ಯಾಕಂದ್ರೆ ಈಗ ಫೈಲ್ ಕಾಣೆ ಆಗಿದೆ ಅಂತ ಹೇಳಿದ ನಂತರ ಇದು ಯಾರು ತೆಗೆದಿದ್ದಾರೆ ಅಂತ ಇನ್ನೂ ಗೊತ್ತಾಗ್ಲಿಲ್ಲ, ಸರಿಯಾಗಿ ಹೇಳ್ತಿಲ್ಲ. ಆದ್ರೂ ಕೂಡ ಕೆಲವು ಸದಸ್ಯರು ಈ ಪೌರ ಕಾರ್ಮಿಕರ ವಿಚಾರದಲ್ಲಿ ಈ ರೀತಿ ಫೈಲ್ನ ಕಾಣೆ ಮಾಡಿ ನಾಟಕ ಆಡ್ತಿರೋದು ನೋಡಿದ್ರೆ ಕೆಲವು ಸದಸ್ಯರು ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರ ಹತ್ರ ಏನೋ ಪಡೆದುಕೊಂಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆರೋಪ ಮಾಡ್ತೀನಿ. ಯಾಕಂದ್ರೆ 2013ನೇ ಇಸ್ವಿಲಿ ಪೌರ ಕಾರ್ಮಿಕರಿಗೆ ಪರ್ಮನೆಂಟ್ ಆದಂತ ಹಣವನ್ನು ಕೂಡ ಪಟ್ಟಣ ಪಂಚಾಯತಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಆಯಿತು. ಪ್ರಾರಂಭ ಆದ್ಮೇಲೆ ಅಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಯಾವ ಸದಸ್ಯರು ಹೋಗಿ ನೋಡಿಲ್ಲ, ಇದುವರೆಗೂ ಹೋಗಿ ನೋಡಿಲ್ಲ. ಆ ಮಹೇಶ್ ಒಂದು ಮಾತ್ರ ಹೋಗಿ ನೋಡಿದ್ದಾರೆ ಅಷ್ಟೇ. ಅಲ್ಲಿ ಅವ್ರು ಕೊಟ್ಟಿದ್ದೇ ಊಟ, ಸರಿಯಾಗಿ ರುಚಿ ಕೂಡ ಇರೋದಿಲ್ಲ. ಅಲ್ಲಿ ಪಾಚಿ ಕಟ್ಟಿದೆ, ಎಲ್ಲ ಕಡೆ ಪಾಚಿ ಕಟ್ಟಿದೆ, ಅದನ್ನ ತೊಳೆದಿಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ. ಆಮೇಲೆ ಅಲ್ಲಿ ಚಾರ್ಟ್ ಅಲ್ಲಿ ಏನಿದೆ ಆ ಚಾರ್ಟ್ ಪ್ರಕಾರ ಇವ್ರು ಕೊಡ್ತಾ ಇಲ್ಲ, ಸರಿಯಾದ ತಿಂಡಿ ವ್ಯವಸ್ಥೆ ಆಯ್ತಾ ಇಲ್ಲ ಬಡವರಿಗೆ. ಅಲ್ಲಿ ಶಾಸಕರು, ಮಾನ್ಯ ಶಾಸಕರು ಹೇಳಿದ್ರು 55 ರೂಪಾಯಿಗೆ ಊಟ, 45 ರೂಪಾಯಿ ತಿಂಡಿ. ಅಲ್ಲಿ ಅವರಿಗೆ ಅವರ ಫೈಲ್ ಕಡತಗಳು ಮಾಯವಾಗಿದೆ. ಪಟ್ಟಣ ಪಂಚಾಯತಿಲಿ CC camera ಇದೆ, ಅದು ಚಾಲನೆಯಲ್ಲಿದೆ. ಆದ್ರೂ ಕೂಡ ಫೈಲ್ ತೆಗೆದಿದ್ದಂಥ ವ್ಯಕ್ತಿ ಇದುವರೆಗೆ ಇನ್ನೂ ಸಿಕ್ಕಿಲ್ಲ. ಪೊಲೀಸರು ಸ್ಟೇಷನ್ ಕೂಡ ಪುಕಾರ್ನೆ ಉಂಟು, ಆದ್ರೂ ಕೂಡ ತನಿಖೆ ಏನಾಯ್ತು ಅಂತ ಗೊತ್ತಿಲ್ಲ. ಕೂಡಲೇ ಪೌರ ಕಾರ್ಮಿಕರಿಗೆ ಈ ಫೈಲ್ ತೆಗೆದವ್ರು ಯಾರು ಅಂತೇಳಿ ಗೊತ್ತಾಗಬೇಕು. ಸೋಮವಾರ ಈ ಸತಿ ಇರೋದ್ರಲ್ಲಿ ಇಲ್ಲಿ ನೋಡಿ, ಪೇಜ್ ನಂಬರ್ 16ರಲ್ಲಿದೆ.
ಒಂದೇ ಒಂದು ಕ್ಯಾಂಡಿಡೇಟ್ 18 ಲಕ್ಷ ಬಡ್ಜೆಟ್ ಅಲ್ಲಿ ಇಟ್ಟಿದ್ದಾರೆ SC ST. ಒಂದೇ ಒಂದು ಕ್ಯಾಂಡಿಡೇಟು ವಿಮಲಾ ಗಂಡ PK ಚಂದ್ರ, ಅದೊಂದು ಮಾತ್ರ ಒಂದೇ ಒಂದು ಆಯ್ಕೆ ಮಾಡಿದ್ದಾರೆ. ಅದು 1 ಲಕ್ಷ ಸಬ್ಸಿಡಿ ಕೊಡಬಾರ್ದು. ಇನ್ನು 17 ಲಕ್ಷ SC ST ಹಣ ಏನಾಯಿತು ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟ ಮಾಹಿತಿಯನ್ನು ಪಟ್ಟಣ ಪಂಚಾಯತಿಯವರು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಅದೇ ರೀತಿ ಪಟ್ಟಣ ಪಂಚಾಯತಿ ಅಂದ್ರೆ ಭ್ರಷ್ಟಾಚಾರ ಆಗ್ತದೆ. ಯಾಕೆಂದ್ರೆ ಅಲ್ಲಿ ಪಟ್ಟಣ ಪಂಚಾಯತಿಲಿ ಪಂಚಾಯತಿ ಒಳಗೆ ಹೋದ್ರೆ ಬರೀ ಸುನೀಲ್ ಅವರು ದಿವಂಗತರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ನಾವು ಅದನ್ನ ತನಿಖೆಗೆ ಒತ್ತಾಯ ಮಾಡಿ ಎಲ್ಲರೂ ಕೂಡ 2-2 ಲಕ್ಷ 3-3 ಲಕ್ಷ ಕೊಡಿಸಿದ್ವು. ಈಗಲೂ ಕೂಡ ಅದೇ ರೀತಿ ಇಲ್ಲಿ ಕೆಲವರು ಪೌರ ಕಾರ್ಮಿಕರ ಹತ್ರ ಹಣ ಪಡೆದಿದ್ದಾರೆ ಅನ್ನೋ ಒಂದು ಆರೋಪನ ನಾನು ಮಾಡ್ತೀನಿ. ಎಲ್ಲರನ್ನೆಲ್ಲ ಆರೋಪ ಮಾಡೋದಿಲ್ಲ, ಕೆಲವರು ಪಡೆದಿದ್ದಾರೆ. ಮತ್ತೆ ಈಗಾಗಲೇ ಈ ತೆಗೆದಂತ ವ್ಯಕ್ತಿ ಯಾರು ಅಂತೇಳಿ ಜನರು ಗೊತ್ತಾಗಬೇಕು. ಯಾಕೆಂದ್ರೆ ಅಲ್ಲಿ CC camera ಇದೆ. ಪಟ್ಟಣ ಪಂಚಾಯತಿ ಮೇಲೆ ಸಂಪೂರ್ಣ ಎಲ್ಲರೂ ನಂಬಿಕೆ ಬರಬೇಕು, ಯಾರು ತೆಗೆದಿದ್ದು ಗೊತ್ತಾಗಬೇಕಲ್ವಾ. ಅದನ್ನ ಸಾರ್ವಜನಿಕರಿಗೆ ಇವರು ತೆಗೆದಿದ್ದು ಯಾರು ಅಂತ ದಯವಿಟ್ಟು ತಿಳಿಸಬೇಕು ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ಮತ್ತು ಆಡಳಿತ ಮಂಡಳಿಯವರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ.
ಗೋಷ್ಠಿಯಲ್ಲಿ ದಲಿತ ಮುಖಂಡರಾದ HG Raghu, CK Jagadish, SN Raju, HG Ravindra ಪಾಲ್ಗೊಂಡಿದ್ದರು.